Hi friends, welcome back to Shilpa's Culinary. ಹೇಗಿದ್ದೀರಾ ಎಲ್ಲರೂ? Welcome to my channel. ಇವತ್ತು ನಾವು ಬೆಳಗಿನ ತಿಂಡಿಗೆ ಬ್ರೇಕ್ಫಾಸ್ಟಿಗೆ ಬಿಳಿ ಹೋಳಿಗೆ ಮಾಡೋದನ್ನು ತಿಳ್ಕೊಳ್ಳೋಣ. ಹೂವಿನಂತೆ ಮೃದುವಾಗಿರೋಂಥ ಬಿಳಿ ಹೋಳಿಗೆನ ಒಂದು ಚೂರು ಶ್ರಮ ಅಂದ ಎಫರ್ಟ್ ಇಲ್ದಲೇ ಆರಾಮಾಗಿ ಮಾಡ್ಕೋಬೋದು. ತುಂಬ ಟೈಮು ಹಿಡಿಯೋದಿಲ್ಲ, ಚೆನ್ನಾಗಿ ಮಾಡ್ಕೋಬೋದು. ಈ ಥರ ಸಾಫ್ಟಾಗಿ ಉಬ್ಬೋ ರೀತಿ ಮಾಡ್ಕೋಬೋದು. ಹೊಸದಾಗಿ ಯಾರು ಕಲಿತಾ ಇದ್ದಾರೋ ಅವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬಿಳಿ ಹೋಳಿಗೆಗೆ ನೀವು ಬದನೆಕಾಯಿ ಪಲ್ಯ ಅಥವಾ ಕ್ಯಾಪ್ಸಿಕಮ್ ಪಲ್ಯ ಯಾವುದಾದ್ರೂ ಮಾಡ್ಕೋಬೋದು.
ನಾದಲ್ಲೇ ಗಂಟಿಲ್ದಲೇ ಹೂರಣ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಜೊತೆಗೆ ಕಾಯಿ ಚಟ್ನಿ ಮತ್ತು ಖಾರ ಚಟ್ನಿ ಒಳ್ಳೆ ಕಾಂಬಿನೇಷನು.
ಈ ಬಿಳಿ ಹೋಳಿಗೆನ ನೀವು ಯಾವುದಾದ್ರೂ ಪಲ್ಯ, ನಿಮಗೆ ಇಷ್ಟವಾಗಿರುವಂಥ ಬದನೆಕಾಯಿ ಪಲ್ಯ ಅಥವಾ ಕ್ಯಾಪ್ಸಿಕಮ್ ಪಲ್ಯ ಜೊತೆ ತುಂಬ ಚೆನ್ನಾಗಿರುತ್ತೆ.
ಇವತ್ತು ನಾವು ಬಿಳಿ ಹೋಳಿಗೆ ಮಾಡೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಕಣಕ ಮ ಕಲಿಸ್ಕೋಬೇಕು. ಅಂದರೆ ಹೊರಗಡೆ ರ್ಯಾಪರ್ ಮಾಡೋದಕ್ಕೆ ಹಿಟ್ಟನ್ನು ಕಲಿಸ್ಕೋಬೇಕು.
ಫಸ್ಟು ನಾವಿಲ್ಲಿಗೆ ಹೂರಣ ಮಾಡೋದನ್ನು ತಿಳ್ಕೊಳ್ಳೋಣ.
ಅದಕ್ಕೆ ನಾನು ಇಲ್ಲಿ ಎರಡು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ.
ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು
ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ತಾ ಚಪಾತಿ ಹಿಟ್ಟಿನದಕ್ಕೆ ಅಥವಾ ಇನ್ನೊಂದು ಚೂರು ತೆಳ್ಳಗೆ ಕಲಿಸ್ಕೋಬೇಕು. ಇದು ನಾವು ರ್ಯಾಪರ್ ಮಾಡೋದ್ರಿಂದ ಅದಕ್ಕೆ ಕಲಿಸ್ಕೋಬೇಕು. ಚೆನ್ನಾಗಿ ನೀರು ನೋಡ್ಕೊಳ್ತಾ ಹಾಕ್ಕೋಬೇಕು. ಇಲ್ಲಿ ಎರಡು ಕಪ್ ಮೈದಾ ಹಿಟ್ಟಿಗೆ ನಾನು ಒಂದು ಮುಕ್ಕಾಲು ಲೋಟದಷ್ಟು ನೀರು ಹಿಡ್ದಿದ್ದೆ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಲಾಸ್ಟಲ್ಲಿ ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಪೂರ್ತಿ ಹಿಟ್ಟಿಗೆಲ್ಲ ಸವರ್ಬಿಟ್ಟು ಒಂದು ಟೂ ಅವರ್ಸು ನೆನೆಯೋದಕ್ಕೆ ಬಿಡಬೇಕು. ನೀವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾಡ್ತೀರಾ ಅಂತಂದರೆ ರಾತ್ರಿಯೇ ಕಲಸಿಡ್ಬೋದು, ಇಲ್ಲ ಮಧ್ಯಾಹ್ನಕ್ಕೆ ಮಾಡ್ತೀರಾ ಅಂದರೆ ಬೆಳಗ್ಗೆ ಕಲಸಿಡ್ಬೋದು. ಮಿನಿಮಮ್ ಟೂ ಅವರ್ಸ್ ಅಂತೂ ನೆನೆಬೇಕಿದು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಗಟ್ಟಿಗೆ ಕಲಿಸ್ಕೋಬೇಕು, ತುಂಬ ತೆಳ್ಳು ಕಲಿಸ್ಕೋಬಾರ್ದು ಹಿಟ್ಟನ್ನು. ಇದನ್ನು ಕಲಸಿ ನೆನೆಯೋದಕ್ಕೆ ಇಡಬೇಕು, ಒಂದು ಟೂ ಅವರ್ಸು ನೆನೆಯೋಕ್ಕೆ ಇಡಬೇಕು. ಈಗ ನಾವು ಅದಕ್ಕೆ ಫಿಲ್ ಮಾಡೋದಕ್ಕೆ ಸ್ಟಫಿಂಗು ಹೂರಣ ಮಾಡ್ಕೊಳ್ತಾ ಇದ್ದೀವಿ ಅಕ್ಕಿ ಹಿಟ್ಟಿಂದ. ನಾನಿಲ್ಲಿ ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇದನ್ನು ನಾವು ಸ್ಟವ್ ಮೇಲೆ ಇಡೋದಕ್ಕೆ ಮುಂಚೆನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಬೇಕು. ನಾನಿಲ್ಲಿ ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ ಐದು ಬೌಲಷ್ಟು ಇದೇ ಬೌಲಲ್ಲಿ ನೀರು ಹಾಕ್ಕೊಳ್ತಾ ಕಲಿಸ್ಕೊಳ್ತೀನಿ. ಒಂದು ಚೂರು ಗಂಟಾಗೋದಿಲ್ಲ. ಈ ಥರ ಮಾಡೋದ್ರಿಂದ ಫ್ರೆಂಡ್ಸ್ ನಿಮಗೆ ಸ್ಟವ್ ಮೇಲೆ ಇಟ್ಟಾಗ ಕೈ ಆಡ್ತಾ ಇರಬೇಕು, ಆಮೇಲೆ ಗಂಟಾಗ್ಬಿಡುತ್ತೆ ಅನ್ನೋ ಭಯ ಇರೋದಿಲ್ಲ. ಅದಕ್ಕೆ ಫಸ್ಟು ನಾವು ಇಲ್ಲೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಈ ಥರ ನೋಡಿ, ನಾನು ಐದು ಬೌಲಷ್ಟು ನೀರು ಹಿಡ್ದಿದೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ಟವ್ ಮೇಲಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಕೈ ಆಡ್ತಾ ಬರಬೇಕು. ಹಿಟ್ಟನ್ನು ಉಕ್ಕರ್ಸ್ಕೋಬೋದು, ಆವಾಗ ಒಂದು ಚೂರು ಗಂಟಾಗೋದಿಲ್ಲ. ಆಮೇಲೆ ನೀವು ಆರಿದ್ಮೇಲೆ ನಾವು ಒಂದು ಸತಿ ನಾದ್ಕೋಬೇಕು ಅಂತ ಹೇಳ್ತಾರಲ್ಲ, ಇದು ನಾದ್ಕೊಳ್ಳೋದೇ ಬೇಡ, ಹಾಗೆಯೇ ಉಂಡೆ ಮಾಡಿಕೊಂಡು ಸ್ಟಫ್ ಮಾಡ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ರುಚಿಗೆ ಅಂತ ಬೆಲ್ಲ ಹಾಕ್ಕೊಂಡಿದ್ದೀನಿ, ಅದು ಆಪ್ಷನಲ್ಲು. ಈಗ ನಾವು ಅಷ್ಟನ್ನು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವ್ ಮೇಲೆ ಇಟ್ಬಿಟ್ಟು ಚೆನ್ನಾಗಿ ಕೈಯಾಡ್ತಾ ಇರಬೇಕು, ಬಿಡಬಾರ್ದು, ಕೈಯಾಡ್ತಾನೇ ಇರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಕೈಯಾಡ್ತಾ ಇದ್ದರೆ ಅದು ಗಟ್ಟಿಯಾಗ್ತಾ ಬರುತ್ತೆ. ನಾನು ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ ಐದು ಬೌಲ್ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು, ಎಣ್ಣೆ, ಒಂಚೂರು ಬೆಲ್ಲ ಹಾಕ್ಕೊಂಡಿದ್ದೀನಿ. ಹಿಟ್ಟನ್ನು ಉಕ್ಕರ್ಸ್ಕೊಳ್ತಾ ಇದ್ದೀನಿ, ಎಲ್ಲೂ ಗಂಟಾಗೋದಿಲ್ಲ. ಆದಷ್ಟು ನಾನ್ ಸ್ಟಿಕ್ ಪಾತ್ರೆ ಇರುತ್ತಲ್ಲ ಅದನ್ನು ತಗೊಳ್ಳಿ, ವೆಸಲು, ಆವಾಗ ಚೆನ್ನಾಗಿ ಕೈ ಆಡ್ಬೋದು, ಮತ್ತು ಎಲ್ಲೂ ಅಂಟ್ಕೊಳ್ಳೋದಿಲ್ಲ ಆದಷ್ಟು. ನೋಡಿ, ಕೈ ಆಡ್ತಾನೆ ಇದ್ದೆ, ಮೀಡಿಯಮ್ ಫ್ಲೇಮಲ್ಲೇ ಕೈ ಆಡ್ತಾ ಇದ್ದೆ, ಒಂದು ಚೂರು ಗಂಟಿರಲ್ಲ. ಮತ್ತು ಇದು ಸ್ಟಫಿಂಗು, ಈ ಅಕ್ಕಿ ಹಿಟ್ಟಿನ ಸ್ಟಫಿಂಗು ಒಂಥರ ಹೂವು ಥರ ಬೆಣ್ಣೆ ಥರ ಬರುತ್ತೆ ಇದು. ಈ ಥರ ಮಾಡೋದ್ರಿಂದ ನೋಡಿ ಎಲ್ಲೂ ಗಂಟಾಗೋದಿಲ್ಲ. ಈ ಥರ ಈ ಪ್ರೊಸೀಜರ್ ಇಲ್ಲೇ ಮಾಡ್ಕೊಂಬಿಟ್ರೆ ಆಮೇಲೆ ನಾವು ಹಿಟ್ಟು ನಾದೋದು ಬೇಕಾಗೋದಿಲ್ಲ. ಆರದ್ಮೇಲೆ ಹಿಟ್ಟು ನಾದ್ಮೇಲೆ ನಾದೋದು ಬೇಕಾಗಲ್ಲ. ನೋಡಿ, ಈ ಥರ ಹಿಟ್ಟು ಒಳ್ಳೆ ಬೆಣ್ಣೆ ಥರ ಆಗಿದೆ ಇದು. ಈಗ ಕೈಗೆಲ್ಲೂ ಅಂಟೋದಿಲ್ಲ. ಆಮೇಲೆ ಪ್ಯಾನನ್ನು ಬಿಡೋಕ್ಕೆ ಬರುತ್ತೆ, ಅಂದರೆ ಬಿಡ್ತಾ ಹೋಗುತ್ತೆ, ಆವಾಗ ಹಿಟ್ಟು ಬೆಂದಿದೆ ಅಂತ ಅರ್ಥ. ಆಫ್ ಮಾಡಿದ್ಮೇಲೆ ಒಂದು ಐದು ನಿಮಿಷ ಲಿಡ್ ಹಾಕಿ ಮುಚ್ಚಿಟ್ಬಿಡಬೇಕು. ಈಗ ಸ್ವಲ್ಪ ಬೆಚ್ಚಗಾದ್ಮೇಲೆ ತಗೊಂಡು ಈಗ ಅದನ್ನು ಒಂದೊಂದೇ ಉಂಡೆ ಮಾಡ್ಕೋಬೇಕು. ಈ ಸ್ಟೇಜಲ್ಲಿ ಯೂಶ್ವಲಿ ಬೇರೆಯವ್ರು ನಾದ್ತಾರೆ, ಇಲ್ಲಿ ನಾದೋದೇ ಬೇಕಾಗಿಲ್ಲ. ಯಾಕೆಂದರೆ ನಾವು ಮುಂಚೆನೇ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ಟವ್ ಮೇಲೆ ಇಟ್ಟು ಗಟ್ಟಿ ಮಾಡ್ಕೊಂಡಿದ್ದೀವಿ, ಹಿಟ್ಟನ್ನು ಕುದಿಸ್ಕೊಂಡಿದ್ದೀವಿ. ಹಾಗಾಗಿ ನಾದೋ ಅವಶ್ಯಕತೆ ಇಲ್ಲ. ಸೊ ನಾದ ಪ್ರೆಷರ್ ಏನು ಬೇಕು ಅಂತ ಹೇಳ್ತೀವಲ್ಲ, ಅದೇನು ಬೇಕಾಗಿಲ್ಲ. ಈ ಥರನೇ ಉಂಡೆ ಥರ ಎಷ್ಟು ಸಾಫ್ಟಾಗಿರುತ್ತೆ ಇದು, ಒಳ್ಳೆ ಹೂವು ಥರ ಬರುತ್ತೆ ಬಿಳಿ ಹೋಳಿಗೆ. ಈ ಥರ ಎಲ್ಲ ನಾವು ಮಾಡ್ಕೊ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕಂದ್ರೆ ಈ ಥರ ಉಂಡೆ ಮಾಡ್ಕೋಬೋದು. ಇಲ್ಲಿ ನನಗೆ ಎಂಟರಿಂದ ಒಂಬತ್ತು ಉಂಡೆ ಆಗಿದೆ. ಅದು ನೀವು ಮಾಡ್ಕೊಳ್ಳೋ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನಾವು ಕಣಕ ಕಲಸಿದ್ದೀವಲ್ಲ, ಗಟ್ಟಿಗೆ ಆದಷ್ಟು ಗಟ್ಟಿ ಕಲಸಿರ್ಬೇಕು, ಬಟ್ ಚೆನ್ನಾಗಿ ನೆಂದಿರಬೇಕು ಕಣಕ. ಸೊ ಕಣಕ ಅಂದರೆ ರ್ಯಾಪರು. ಈಗ ಫಸ್ಟು ನಾನು ಹೋಳಿಗೆ ಪೇಪರ್ ಅಂತ ಹೇಳ್ತೀವಲ್ಲ, ಅದು ನಾನಿಲ್ಲಿ ಸಿಲಿಕಾನ್ ಶೀಟ್ ತೊಗೊಂಡಿದ್ದೀನಿ. ಫಸ್ಟು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಎಣ್ಣೆ ಹಚ್ಕೋಬೇಕು ಪೇಪರ್ಗೆ ಮತ್ತು ಲತುಡಿಗೆಲ್ಲ ಎಣ್ಣೆ ಹಚ್ಕೊಂಡು ನಾವು ಒಂದು ಸತಿ ಕಣಕನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕಣಕನ ಕೈಯಲ್ಲಿ ತೊಗೊಂಡು ಆ ಉಂಡೆ ನಾವು ಎಷ್ಟು ಮಾಡ್ಕೊಂಡಿದ್ದೀವಲ್ಲ ಆ ಸೈಜಿಗೆ ನೋಡಿಕೊಂಡು ಇಷ್ಟಾಗಲ ನಾವು ತಟ್ಕೋಬೇಕು ಕೈಯಲ್ಲಿ. ಏಕೆಂದರೆ ನಾವು ಅದನ್ನು ಸ್ಟಫ್ ಮಾಡಬೇಕಲ್ಲ, ನೀವು ಪರೋಟ ಮಾಡಿರೋರಿಗೆ ಅಭ್ಯಾಸ ಇರೋರಿಗೆ ಗೊತ್ತಾಗುತ್ತೆ ಅಂದಾಜು ಕಣ್ಣಳ್ತಲ್ಲಿ. ಸೊ ಈ ಥರ ನಾವು ಉಂಡೆ ತೊಗೊಂಡು ನೋಡಿ, ಈ ಮಾಡ್ಕೊಂಡಿರೋ ಹೂರ್ಣ ಒಂದು ಚೂರು ಗಂಟಿಲ್ಲ, ಮತ್ತು ನಾವು ಜಾಸ್ತಿ ಪ್ರೆಷರ್ ಹಾಕಿ ನಾದೂ ಇಲ್ಲ, ಹಾಗೆ ಕೈಯಲ್ಲೇ ಉಂಡೆ ಕಟ್ಕೊಂಡಿದ್ದೀವಿ. ಈ ಪ್ರೊಸೀಜರಲ್ಲಿ ಮಾಡಿದಾಗ ನಾದೋದು ಬೇಕಾಗಲ್ಲ. ಸೊ ಉಂಡೆ ತುಂಬ ಸಾಫ್ಟಾಗಿ ಬೆಣ್ಣೆ ಥರ ಇರುತ್ತೆ. ಸೊ ಈಗ ನಾವು ಅದನ್ನು ತಟ್ಟಿದಾಗ ಕೂಡ ಹೂವಿನ ಥರ ಬಿಳಿ ಹೋಳಿಗೆ ಬರುತ್ತೆ ಚೆನ್ನಾಗಿ. ಇದು ಎಫರ್ಟ್ಲೆಸ್ ಬಿಳಿ ಹೋಳಿಗೆ ಅಂತ ಹೇಳ್ಬೋದು. ಈ ಥರ ಮಾಡಿಕೊಂಡು ಚೆನ್ನ ಫಸ್ಟು ಅಂಗೈನಲ್ಲಿ ತಟ್ಕೊಂಬಿಟ್ಟು ಆಮೇಲೆ ನೀವು ಲತುಡಿನಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಈಸಿಯಾಗಿ ಲಟ್ಟಿಸ್ಬೋದು. ಹೂರ್ಣ ಕಂಪ್ಲೀಟ್ಲಿ ಎಲ್ಲ ಕಡೆಯೂ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಣಕ ಜೊತೆ ಮಿಕ್ಸ್ ಆಗಿ ಕ್ಲೀನಾಗಿ ಡಿಸ್ಟ್ರಿಬ್ಯೂಟ್ ಆಗಿದೆ. ಈಗ ನಾವು ಕಾದಿರೋ ಹಂಚ್ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಶೀಟನ್ನು ಇಟ್ಕೊಳ್ತಾ ಹೀಗೆ ಬಿಡ್ಕೊಳ್ತಾ ಬರಬೇಕು. ಸೊ ಸ್ವಲ್ಪನೇ ಮಾಡಿ, ಅಭ್ಯಾಸ ಇಲ್ಲ ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿ ಬರುತ್ತೆ ನಿಧಾನಕ್ಕೆ. ನಾವು ಈ ನಾ ಹೇಳಿದ ಪ್ರಪೋರ್ಷನಲ್ಲಿ ಮಾಡ್ತಾ ಹೋದರೆ ಚೆನ್ನಾಗಿ ಬರುತ್ತೆ ಕ್ಲೀನಾಗಿ. ಆಮೇಲೆ ಒಂದು ಸರಿ ಸ್ವಲ್ಪ ಬೆಂದಾದಮೇಲೆ ಎರಡು ನಿಮಿಷ ಆದಮೇಲೆ ತಿರುಗಿಸಿ ಇನ್ನೊಂದೆರಡು ನಿಮಿಷ ಆ ಕಡೆ ಎರಡು ಕಡೆಯೂ ಬೇಯಿಸ್ಕೋಬೇಕು. ಈಗ ನಮ್ಮ ಬಿಳಿ ಹೋಳಿಗೆ ಹೂವಿನಂಥ ಮೃದುವಾದ ಬಿಳಿ ಹೋಳಿಗೆ ರೆಡಿ ಇದೆ ನೋಡಿ. ಈ ಥರ ಹಾಕ್ಬಿಟ್ಟು ತಿರ್ ಎರಡು ನಿಮಿಷ ಆದಮೇಲೆ ಮತ್ತೆ ತಿರುಗಿಸ್ಬೇಕು. ಈ ಥರ ಚೆನ್ನಾಗಾಗುತ್ತೆ, ಹೂವು ಆ ಥರ ಸಾಫ್ಟಾಗಿ ಬರುತ್ತೆ. ಎಲ್ಲೂ ಗಂಟಿರುತ್ತೆ ಅಥವಾ ನಾದಬೇಕು, ತುಂಬ ನಾದಬೇಕು, ಅಕ್ಕಿ ಹಿಟ್ಟಲ್ವಾ ಎಷ್ಟು ನಾದಬೇಕಪ್ಪ ಅಂತ ಯೋಚನೆನೇ ಇರಲ್ಲ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ.
ಇದ್ರ ಜೊತೆ ನೀವು ಕ್ಯಾಪ್ಸಿಕಮ್ ಗ್ರೇವಿನಾರ ಮಾಡ್ಕೋಬೋದು, ಇಲ್ಲ ಬದನೆಕಾಯಿ ಹೋಳು ಬದನೆಕಾಯಿ ಪಲ್ಯನಾರ ಮಾಡ್ಕೋಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೋಳು ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ಅದರ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಆಮೇಲೆ ಇದಕ್ಕೆ ಕಾಯಿ ಚಟ್ನಿ ಮತ್ತು ಖಾರದ ಚಟ್ನಿ, ಅಂದರೆ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಒಳ್ಳೆ ಕಾಂಬಿನೇಷನ್ ಇರುತ್ತೆ. ನೀವು ಈ ಥರ ಒಂದು ಸತಿ ಮಾಡಿ ಟ್ರೈ ಮಾಡಿ. ಇದು ಎಷ್ಟು ಸುಲಭವಾಗಿದೆ ಅಂತ ಗೊತ್ತಾಗಿದೆ ಅಲ್ವಾ? ನೋಡಿ ಎಷ್ಟು ಚೆನ್ನಾಗಾಗಿದೆ ಸಾಫ್ಟಾಗಿ ಬಿಳಿ ಹೋಳಿಗೆ. ಮತ್ತು ಸ್ವಲ್ಪ ಎಣ್ಣೆನೂ ಅಷ್ಟು ಹಿಡ್ದಿರಲ್ಲ, ಇಷ್ಟು ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಇದು ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ ಲಂಚಿಗೆ ಮಾಡ್ಕೋಬೋದು. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.